ಎಂಜಿ ರಸ್ತೆಯಲ್ಲಿರುವ ಚಿಕ್ಕಮಗಳೂರು ಟೌನ್ ಕೋ ಆಪರೇಟಿವ್ ಸೊಸೈಟಿ ಕಚೇರಿಯಲ್ಲಿ ಚಿಕ್ಕಮಗಳೂರು ಟೌನ್ ಕೋ ಆಪರೇಟಿವ್ ಸೊಸೈಟಿ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ನಡೆಯಿತು. ಚಿಕ್ಕಮಗಳೂರು ಟೌನ್ ಕೋ ಆಪರೇಟಿವ್ ಸೊಸೈಟಿ ಅಧ್ಯಕ್ಷರಾದ ವರಸಿದ್ಧಿ ವೇಣುಗೋಪಾಲ್ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಭೆಯಲ್ಲಿ ಸಂಘದ ಆಡಳಿತ ಮಂಡಳಿಯ ಹಿಂದಿನ ವರ್ಷದ ವರದಿಗಳನ್ನು ಮಂಡಿಸಲಾಯಿತು ಮತ್ತು ಮುಂದಿನ ವರ್ಷದ ಯೋಜನೆಗಳನ್ನು ಚರ್ಚಿಸಲಾಯಿತು. ಸದಸ್ಯರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು ಮತ್ತು ಸಂಘದ ಅಭಿವೃದ್ಧಿಗಾಗಿ ನಾವೆಲ್ಲರೂ ಹೇಗೆ ಒಗ್ಗಟ್ಟಾಗಿ ಕಾರ್ಯನಿರ್ವಹಿಸಬೇಕು ಎಂಬುದನ್ನು ಚರ್ಚಿಸಲಾಯಿತು.
ಹಂಗಾಗಿ ಈ ಒಂದು ಈ ಕಟ್ಟಡಕ್ಕೆ ಇದು ಶಿಲಾನ್ಯಾಸ ಇದನ್ನ ಮಾಡಿದ್ದಾರೆ.
ಹೋಗ್ಬಿಡಿ.
ಹಂಗಾಗಿ ಗುದ್ಲಿ ಪೂಜೆ ಮಾಡಿದ್ದಾರೆ. ಈ ಟೈಮಲ್ಲಿ ಇದು ಸಂಘವು ಶ್ರೇಯೋಭಿವೃದ್ಧಿ ಹೊಂದಲಿ ಅಂತೇಳಿ ಎರಡು ಮಾತು ಹೇಳಿ ನನ್ನ ಮಾತು.
ಏಕೆಂದರೆ ಸದಸ್ಯರು ವ್ಯಾಪಾರಿಗಳಾಗಿರ್ತಾರೆ, ಇತರೆ ವ್ಯವಹಾರ ನಡೆಸೋರಾಗಿರ್ತಾರೆ, ಹೆಂಗಸರಿಗೆ ಮನೆ ಕೆಲಸಗಳಿರುತ್ತೆ, ಮಕ್ಕಳುಗಳನ್ನ ಸ್ಕೂಲಿಗೆ ಕಳ್ಸೋದು ಅಥವಾ ಕಾರ್ಯಕ್ರಮಗಳಿಗೆ ಅಟೆಂಡ್ ಮಾಡೋದಿರುತ್ತೆ.
ಸರಿ ಸರ್, ಒಂದು ವಿಡಿಯೋ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ. ಪಾಸ್ ಆಗ್ತೀರಾ? ಬೇಗ ಪಾಸ್ ಆಗಿ.
ಕೇಳಿಸ್ತಿದೆಯಾ ಇದು? ಕಾರ್ಯಕ್ರಮಗಳಿಗೆ ಅಟೆಂಡ್ ಮಾಡೋದಿರುತ್ತೆ. ದಯವಿಟ್ಟು ತಾವು ಸದಸ್ಯರು ಹೆಚ್ಚು ಬರೋಂಗ್ ಅನುಕೂಲ ಮಾಡ್ಕೊಡ್ಬೇಕು ಅಂದ್ರೆ ರಜಾ ದಿನಗಳಲ್ಲಿ ನೆಕ್ಸ್ಟ್ ಯಾವುದೇ ಕಾರ್ಯಕ್ರಮ ಮಹಾಸಭೆನ ಅವತ್ತಿಗೆ ದಯವಿಟ್ಟು ಮಾಡಬೇಕು ಅಂತೇಳಿ ಈ ಪರ್ಸನಲ್ ಕೊಡ್ತೀನಿ. ಇದಕ್ಕೊಂದು ಸೈನ್ ಹಾಕಿ ನನಗೊಂದು ಕಾಪಿ ಮಾಡಿ. ಈಗ ಹೇಗೆ ನೋಡಿ, ಇವತ್ತು ಎಲ್ಲ ಕಡೆ ಅಟೆಂಡ್ ಆಗಿ ಕಷ್ಟ ಆಗ್ತಾ ಇದೆ ಎಲ್ಲರಿಗೂ.
ಸದರಿ ವಿಷಯವನ್ನು ಸಭೆಯ ಮುಂದೆ ಮಂಡಿಸಲಾಯಿತು. ಸಭೆಯಲ್ಲಿ ಕೂಲಂಕುಷವಾಗಿ ಚರ್ಚಿಸಿ ಹಿಂದಿನ ಮಹಾಸಭೆಯಲ್ಲಿ ಹೆಚ್ಚುವರಿ ಖರ್ಚು ರು 42,256 ರೂಪಾಯಿ ಹೆಚ್ಚಾಗಿದ್ದು, ಇದರ ಬಗ್ಗೆ ಸದಸ್ಯರಾದ ಜಗದೀಶ್ ರವರು ವಿವರ ಕೇಳಿದರು. ಹಿಂದಿನ ಮಹಾಸಭೆಯಲ್ಲಿ ಎಲ್ಲ ಸದಸ್ಯರಿಗೆ ಸಂಘದ ಆಡಿಟ್ ಆದ ವರದಿಯನ್ನು ಆಹ್ವಾನ ಪತ್ರಿಕೆಯೊಂದಿಗೆ ಮುದ್ರಿಸಿ ಪುಸ್ತಕ ರೂಪದಲ್ಲಿ ಅಂಚೆ ಮೂಲಕ ರವಾನಿಸಿದ್ದರಿಂದ ಅಂಚೆ ವೆಚ್ಚವು ಹೆಚ್ಚಾಗಿರುವುದನ್ನು ಸಭೆಗೆ ತಿಳಿಸಲಾಯಿತು. ಸಭೆಯು ಸರ್ವಾನುಮತದಿಂದ ಒಪ್ಪಿ ಅಂಗೀಕರಿಸಿತು ಹಾಗೂ ಇನ್ನು ಮುಂದೆ ಸದಸ್ಯರಿಗೆ ಆಹ್ವಾನ ಪತ್ರಿಕೆ ಮಾತ್ರ ಕಳಿಸಿಕೊಡತಕ್ಕದ್ದೆಂದು ಸಲಹೆ ನೀಡಿದರು ಹಾಗೂ TA ಮತ್ತು DA ಹೆಚ್ಚಿಗೆ ಖರ್ಚಾಗಿರುವ ಬಗ್ಗೆ ಚರ್ಚಿಸಿದರು. ಈ ಬಗ್ಗೆ ಕೇಂದ್ರ ಸರ್ಕಾರ ದಿನಾಂಕ 2/12/2023 ಹಾಗೂ 3/12/2023ರಂದು ದೆಹಲಿಯ ಮೇಳ ಮೈದಾನದಲ್ಲಿ ಆಯೋಜಿಸಿದ್ದ ಸಹಕಾರ ಸಂಘಗಳ ರಾಷ್ಟ್ರೀಯ ಅಧಿವೇಶನದಲ್ಲಿ 100 ವರ್ಷಗಳನ್ನು ಪೂರೈಸಿ ಕಾರ್ಯನಿರ್ವಹಿಸುತ್ತಿರುವ ಸಹಕಾರ ಸಂಘಗಳನ್ನು ಗುರುತಿಸಿದ್ದು, ಅದರಲ್ಲಿ ನಮ್ಮ ಸಂಘವು 115 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವುದನ್ನು ಗುರುತಿಸಿ ಮಾಹಿತಿ ನೀಡಿದ್ದು, ಅದರಂತೆ ಅಧ್ಯಕ್ಷರು ಕಾರ್ಯಕಾರಿ ಮಂಡಳಿಯ ಸಭೆಯನ್ನು ಕರೆದು ಸಭೆಯಲ್ಲಿ 3 ಜನ ನಿರ್ದೇಶಕರನ್ನು ಕರೆಯಿಸಿ ಪ್ರಶಸ್ತಿ ಹಾಗೂ ನೆನಪಿನ ಕಾಣಿಕೆಯನ್ನು ಪಡೆಯಲು ದೆಹಲಿಗೆ ವಿಮಾನದಲ್ಲಿ ಕಳುಹಿಸಿದ ಬಾಬ್ತು TA DA ಹೆಚ್ಚಾಗಿರುತ್ತದೆ ಎಂದು ಸಭೆಗೆ ತಿಳಿಸಲಾಯಿತು. ಸಭೆಯು ಇದನ್ನು ಪರಿಶೀಲಿಸಿ.
ಸಭೆಯಲ್ಲಿ ಮಾಜಿ ಅಧ್ಯಕ್ಷರಾದ ರಾಜಣ್ಣ ಶೆಟ್ಟಿ, ಸಿ.ವಿ. ಕುಮಾರ್, ಕೇಶವಮೂರ್ತಿ, ಈಶ್ವರಪ್ಪ, ಶ್ರೀನಿವಾಸ್, ಪ್ರಶಾಂತ್, ಗಂಗಾಧರ್, ಅಂಬಿಕಾ, ಜಯಂತಿ ಉಪಸ್ಥಿತರಿದ್ದರು.